ಇದು ಕೇವಲ ಒಂದು ಸಾಮಾನ್ಯ ಪ್ರೇಮಕಥೆಯಲ್ಲ. ಇದು ಕರ್ತವ್ಯ ಮತ್ತು ಪ್ರೀತಿಯ ನಡುವೆ ಹರಿದ ಹೃದಯಗಳ ಕತೆ. ಇದು ಯುದ್ಧದ ರಕ್ತವಾಸನೆಯ ನಡುವೆ ನಗುವಿನ ಮಾತು ಕಂಡ ಕತೆ. ಇದು ಕಾವ್ಯ ಮತ್ತು ಅರ್ಜುನ್ ಎಂಬ ಇಬ್ಬರು ಅದ್ವಿತೀಯ ಜೀವಗಳ ನಡುವೆ ಹುಟ್ಟಿದ ಪ್ರೇಮದ ಪಾಠ. ಕಾವ್ಯ ಒಬ್ಬ ಸಮರ್ಪಿತ ವೈದ್ಯೆ. ಯುವ ವಯಸ್ಸಲ್ಲೇ ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ಗುರುತನ್ನು ಮಾಡಿದ್ದಳು. ಆಸ್ಪತ್ರೆಯಲ್ಲಿ ದಿನಗಳು ಎಷ್ಟು ಹೊತ್ತು ಹೋದರೂ ಯಾವಾಗಲೂ ಒಂದು ನಗು, ಒಂದು ಧೈರ್ಯ ಮತ್ತು ಪ್ರತಿಯೊಬ್ಬ ರೋಗಿಯ ಜೀವ ಉಳಿಸಲು ಬೆವರು ಸುರಿಸುವ ನಿಶ್ಚಯ. ಅರ್ಜುನ್ ಭಾರತೀಯ ಸೇನೆಯ ಸ್ಪೆಷಲ್ ಫೋರ್ಸ್ನ ನಾಯಕ. ಅವನು ಹಾಸ್ಯವಂತ, ಧೈರ್ಯಶಾಲಿ, ಬದ್ಧತೆಗೂಡಿದ ಹೃದಯ. ತಾನು ಬದುಕಿಗಾಗಿ ಹೋರಾಡುತ್ತಿರುವಾಗ ಇನ್ನೊಬ್ಬರ ಬದುಕನ್ನೇ ಮೊದಲಿಗೆ ಕಾಣುವ ತತ್ವದವನಾಗಿದ್ದ. ಆ ಮೊದಲು ಭೇಟಿಯೇ ಭಿನ್ನವಾಗಿತ್ತು. ಕಾವ್ಯ ಆಮ್ಲಜನಕ ಕಡಿಮೆಯಿರುವ ಅಪಘಾತ ಪೀಡಿತನನ್ನು ಚಿಕಿತ್ಸೆ ನೀಡುತ್ತಿದ್ದಳು. ಆ ಸಂದರ್ಭದಲ್ಲಿ ಆಸ್ಪತ್ರೆಗೆ ತಲುಪಿದನು ಅರ್ಜುನ್, ಆ ವ್ಯಕ್ತಿಯನ್ನು ರಕ್ಷಿಸಿ ತಂದಿದ್ದ ಯೋಧ. ಇವನನ್ನು ಉಳಿಸಬೇಕೆಂಬದ್ದೇ ನನ್ನ ಕರ್ತವ್ಯ, ಉಳಿಸುವುದು ನಿನ್ನದಾಗಿದೆ ಎಂದ ಆಕೆಯ ಕಣ್ಣೆದುರಿಗೆ ಮೊದಲ ಬಾರಿಗೆ ಮಾತನಾಡಿದನು ಅರ್ಜುನ್. ಅವನ ಕಣ್ಣುಗಳಲ್ಲಿ ಗಂಭೀರತೆ, ನಗುನಗೆ ಬೆರೆತು ಹೋಗಿರುವ ಧೈರ್ಯ. ಕಾವ್ಯ ಅಚ್ಚರಿ ಬಿದ್ದಳು. ಅವರು ಮತ್ತೆ ಭೇಟಿಯಾದರು ಒಂದು ಅಂತಾರಾಷ್ಟ್ರೀಯ ಮಿಷನ್ನಲ್ಲಿ. ಕೇವಲ ವೈದ್ಯಕೀಯ ಸೇವೆಗಾಗಿ ಕಾವ್ಯ ವಿದೇಶಕ್ಕೆ ಹೋಗಿದ್ದಳು. ಅರ್ಜುನ್ ಕೂಡ ತನ್ನ ಯೋಧರೊಂದಿಗೆ ಅಲ್ಲಿಯೇ. ಆ ದಿನಗಳು ಸಡಿಲವೇನೂ ಇರಲಿಲ್ಲ. ಭೂಕಂಪ, ಸ್ಫೋಟ, ಜ್ವರದ ಪರಿಸ್ಥಿತಿಗಳು, ಪ್ರತಿಯೊಂದು ಕ್ಷಣವೂ ಸಾವು ಬದುಕಿನ ನಡುವಿನ ಹಾದಿ. ಆದರೆ ಅದರ ಮಧ್ಯೆ ಅವರು ಪ್ರೀತಿಯ ಬೀಜ ಬಿತ್ತಿದರು. ಅರ್ಜುನ್ ಋತುಚಕ್ರದ ಕಠಿಣ ಪರಿಸ್ಥಿತಿಯ ನಡುವೆ ರಾತ್ರಿ ಹೊತ್ತಿನಲ್ಲಿ ಕಾವ್ಯನಿಗೆ ನಗೆಯೊಂದನ್ನು ತರಲು ಆಗುತ್ತಿದ್ದ. ಕಾವ್ಯ ಕೆಲವೊಮ್ಮೆ ತನ್ನ ಔಷಧ ಪ್ಯಾಕೆಟ್ನೊಳಗೆ ಆತನ ಬರೆದ ಚಿಕ್ಕ ನೋಟು ಕಾಣುತ್ತಿದ್ದಳು. ನಿನ್ನ ನಗೆಯೆಂದರೆ ನನಗೆ ಶಾಂತಿ. ಆದರೆ ಪ್ರತಿ ಪ್ರೀತಿಗೂ ಒಂದು ಪರೀಕ್ಷೆ ಇರುತ್ತದೆ. ಒಂದು ಯುದ್ಧ ಸಮಯದಲ್ಲಿ ಅರ್ಜುನ್ ಮರೆಯಾಗುತ್ತಾನೆ. ಯಾರಿಗೂ ಸಂಪರ್ಕ ಸಿಗುತ್ತಿಲ್ಲ. ಕಾವ್ಯ ತಾನೇ ಜೀವ ಉಳಿಸುವುದೆಂದೇ ವಿಶ್ವಾಸವಿಟ್ಟವನು ತಾನೇ ಮರೆಯಾಗಿದ್ದಾನೆಂಬ ನೋವಿನಿಂದ ಕರೆದು ಹೋಗುತ್ತಾರೆ. 2 ತಿಂಗಳುಗಳು ಮೌನ. ಕಾವ್ಯ ಇನ್ನೂ ಕಾಯುತ್ತಿದ್ದಳು ನಂಬಿಕೆಯಿಂದ. ಮೂರನೇ ತಿಂಗಳ ಕೊನೆಯಲ್ಲಿ ರಾತ್ರಿ ಹೊತ್ತಿನಲ್ಲಿ ಕಾವ್ಯ ತನ್ನ ಆಸ್ಪತ್ರೆಯ ಬಾಲ್ಕನಿಗೆ ಬಂದಳು. ಅಲ್ಲಿಯೇ ನಿಂತು ಅವಳ ಮುಂದೆ ಅವನು. ಅರ್ಜುನ್ ಬೂಸಿದ ವಸ್ತ್ರ, ಗಾಯದ ಗುರುತು. ಆದರೆ ನಗೆಯೋ ಅದೇ. ಅವನು ಹೇರಿದನು, ಮರಣವನ್ನು ನೋಡಿದ್ದೆ, ಆದರೆ ನಿನ್ನ ನೆನಪಿನಲ್ಲಿ ಬದುಕಿದ್ದೆ. ನಾನು ಮರೆಯಲಿಲ್ಲ. ಇಂದಿಗೆ ಅವರು ಮದುವೆಯಾಗಿ 2 ವರ್ಷ. ಕಾವ್ಯ ಇನ್ನೂ ಅವನಿಗೆ ಹೊಸ ಬ್ಯಾಂಡೇಜ್ ಹಾಕುವಾಗ ಎಕ್ಸ್ಟ್ರಾ ಪ್ರೀತಿಯಿಂದ ಬಿಗಿಯಾಗಿ ಕಟ್ಟಿ ಕೊಡುತ್ತಾರೆ. ಅರ್ಜುನ್ ಇನ್ನೂ ಪ್ರತಿದಿನ ಬೆಳಿಗ್ಗೆ ಕಾಫಿಯೊಂದಿಗೆ ಹೇಳುತ್ತಾನೆ, ಈ ದಿನವೂ ನಿನ್ನ ಜೊತೆ ಬದುಕಬಹುದು ಅಂತೇನೂ ಖಚಿತವಿಲ್ಲ, ಆದರೆ ಪ್ರತಿ ಕ್ಷಣವೂ ನಿನ್ನ ಜೊತೆಗೆ ಇರುತ್ತೇನೆ. ಪ್ರೀತಿ ಎಂದರೆ ಕೇವಲ ಹೃದಯಗಳ ಸಂಗಮವಲ್ಲ, ಇದು ಬದುಕು ಮರಣದ ನಡುವೆ ನಿಂತರೂ ಕೈವಿಡದ ಸಂಬಂಧ. ಅದು ಅರ್ಜುನ್ ಮತ್ತು ಕಾವ್ಯದ ಪ್ರೀತಿ. ಈ ಕಥೆಯೊಂದಿಗೆ ನಿನ್ನ ನಿದ್ದೆಗೆ ಹಾರಿಸು, ಒಂದು ನಗೆಯೊಂದಿಗೆ, ಒಂದು ಭಾವನೆ ಜೊತೆಗೆ. ಶುಭರಾತ್ರಿ.